ಧಾರವಾಡ ಜಿಲ್ಲಾ 17ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದ ಡಾ. ಎಸ್. ಆರ್. ಗುಂಜಾಳ ಅವರಿಗೆ ಅವರ ಮನೆಯಲ್ಲಿ ಆಮಂತ್ರಣ ನೀಡಿ ಗೌರವಿಸಲಾಯಿತು. ಬರುವ ತಿಂಗಳು ಫೆಬ್ರವರಿ 3 ಹಾಗೂ 4ರಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಜಿಲ್ಲಾ ಸಮ್ಮೇಳನ ಜರುಗುವುದು ಎಂದು ಈ ಸಂದರ್ಭದಲ್ಲಿ ಕಸಾಪ ಜಿಲ್ಲಾ ಅಧ್ಯಕ್ಷರಾದ ಡಾ. ಲಿಂಗರಾಜ್ ಅಂಗಡಿಯವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಾನು ಅವರ ಬಗ್ಗೆ ಎರಡು ಮಾತನ್ನು ತಮ್ಮ ಮುಂದೆ ಹೇಳಲು ಇಚ್ಛಿಸುತ್ತೇನೆ. ಆಧುನಿಕ ಕನ್ನಡ ಸಾಹಿತ್ಯವು ಜ್ಞಾನ, ವಿಜ್ಞಾನ, ತತ್ವಜ್ಞಾನ, ತಂತ್ರಜ್ಞಾನ ಮೊದಲಾದ ಕ್ಷೇತ್ರದಲ್ಲಿ ಸಾಧಿಸಿದ ಪ್ರಗತಿ ಅನನ್ಯವಾದುದು. ಈ ಎಲ್ಲ ಕ್ಷೇತ್ರಗಳ ಅಭಿವೃದ್ಧಿಗೆ ಅನೇಕ ಮಹನೀಯರು ತಮ್ಮ ಅಪರೂಪದ ಕೊಡುಗೆಯಿಂದ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಅಂತಹ ಮಹನೀಯರಲ್ಲಿ ಡಾಕ್ಟರ್ ಎಸ್. ಆರ್. ಗುಂಜಾಳ ಅವರು ಕೂಡ ಅಗ್ರಗಣ್ಯರಾಗಿದ್ದಾರೆ. ಕನ್ನಡ ಪುಸ್ತಕ ಪ್ರಪಂಚದಲ್ಲಿ ಹೊಸ ವಿಕ್ರಮ ಸಾಧಿಸಿದ ಪ್ರಥಮ ವ್ಯಕ್ತಿಗಳಲ್ಲಿ ಡಾಕ್ಟರ್ ಗುಂಜಾಳ ಅವರು ಒಬ್ಬರು. ಬಸವಣ್ಣನವರ ವಚನ ಪದಪ್ರಯೋಗ ಕೋಶ ರಚಿಸಿ ಕನ್ನಡದಲ್ಲಿ ಪದಪ್ರಯೋಗ ಕೋಶ ಪ್ರಕಾರವನ್ನು ಮೊಟ್ಟಮೊದಲು ಪರಿಚಯಿಸಿದ ಕೀರ್ತಿ ಅವರದು. ಬಸವ ಸಾಹಿತ್ಯ ವಾಹಿನಿ ಎಂಬ ಕೃತಿಯ ಮೂಲಕ ಒಂದು ಮಾದರಿ ಆಕರ ಸೂಚಿ ಗ್ರಂಥವನ್ನು ಕನ್ನಡಿಗರಿಗೆ ಮೊದಲ ಬಾರಿಗೆ ತೋರಿಸಿಕೊಟ್ಟವರು. ಇಂಗ್ಲಿಷ್ ಕನ್ನಡ ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ ಪಾರಿಭಾಷಿಕ ಶಬ್ದಕೋಶವನ್ನು ಕನ್ನಡದ ಜನತೆಗೆ ಮೊದಲು ಕೊಟ್ಟವರು. ಗ್ರಂಥಾಲಯ ವಿಜ್ಞಾನಕ್ಕೆ ಸಂಬಂಧಿಸಿದ ಒಂದು ಶಾಸ್ತ್ರ ಮಾರ್ಗವನ್ನು ಮೊದಲು ತೋರಿಸಿಕೊಟ್ಟವರು. ಹೀಗೆ ಕನ್ನಡಿಗರಿಗೆ ಹಲವು ಮೊದಲ ಸಾಹಿತ್ಯ ಪರಿಚಯಿಸಿದ ಶ್ರೇಯಸ್ಸು ಡಾಕ್ಟರ್ ಗುಂಜಾಳ ಅವರಿಗೆ ಸಲ್ಲುತ್ತದೆ. ಧಾರವಾಡ ಜಿಲ್ಲಾ 17ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದ ಡಾಕ್ಟರ್ ಎಸ್. ಆರ್. ಗುಂಜಾಳ ಅವರಿಗೆ ಅವರ ಮನೆಯಲ್ಲಿ ಆಮಂತ್ರಣ ನೀಡಿ ನಾನು ಅವರನ್ನು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂದು ಕೇಳಿದಾಗ ಅವರು ಹೇಳಿದ್ದು,
ನಾವು ಕೇಳ್ಕೊಂಡಿವಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅಯ್ಯೋ ಅಲ್ಲಮ್ಮ, ನನಗೆ ಖುಷಿ ಆಗ್ತೈತಿ ಇಂಥ ಒಂದು ಸಾಹಿತ್ಯ ಸಮ್ಮೇಳನ ಅಂದ್ರೆ ಅಪರೂಪದ್ದಿದು.
ಹ್ಮ್. ಹ್ಮ್ ಹ್ಮ್.
ಎಸ್ಪೆಷಲಿ ಧಾರವಾಡದಲ್ಲಿ ಆಗ್ತಕ್ಕಂಥ ಒಂದು ಸಾಹಿತ್ಯ ಒಂದು ಸಮ್ಮೇಳನ ಆಕೈತಿ, ಜಿಲ್ಲಾ ಸಮ್ಮೇಳನ ಕೂಡ್ರಿ ಸಮ್ಮೇಳನ ಆಗ್ತೈತಲ್ಲ.
ಧಾರವಾಡ ಜಿಲ್ಲೆ. ಹ್ಮ್ ಹ್ಮ್. ಜಿಲ್ಲೆ. ಹಾ. ಹಾ.
ಈಗೇನು ಮಂಡ್ಯದೊಳಗೆ ಆತಲ್ಲ ಕರ್ನಾಟಕ ಸಾಹಿತ್ಯ ಸಮ್ಮೇಳನ, ಅದಕ್ಕೆ ಸಮಾನವಾದಂಥದ್ದು ಇದು ಜಿಲ್ಲಾ ಅಂದ್ರೆ ಅಂಥ ಒಂದು ಸ್ಥಾನ ಇದು.
ಹಾ, ಮಂಡ್ಯ. ಹ್ಮ್. ಹಾ. ಆಮೇಲೆ ಆಯ್ತು. ಹಾ. ಹಾ. ನಮ್ಮ ಧಾರವಾಡ ಜಿಲ್ಲೆ.
ಹಾಂ, ಇದು ಅಂಥದ್ದೊಂದು ನಮ್ಗೆ ಭಾಳ ಖುಷಿ ಅನ್ನಿಸ್ತೈತೆ. ಹಾಂ, ಇಲ್ಲಿ ಆಗೋದು ಮತ್ತು
ಹಾ. ಇಲ್ಲಿ ಆಗೋದು.
ಹ್ಞೂ, ತೋರಿ ತೋರಿ.
ಯಾವ್ದಾರ ಜಿಲ್ಲಾದಾಗ ಆದ್ರೆ ಅಷ್ಟು ಅನಿಸೋದಿಲ್ಲ.
ಹಾ.
ಇಲ್ಲಿ ಬಂದು ನೋಡ್ರಿ, ಅಲ್ಲಿ ಎಲ್ಲ ಹಿರಿಯರು ಬಂದಾರೆ ಇವತ್ತು.
ಹ್ಮ್ ಹ್ಮ್ ಅಂದ್ರೆ ನಾನು ಒಂದು ಇದು ಕೇಳ್ಬೇಕು, ನೀವು ಅಂದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಬಹಳಷ್ಟು ನೀವು ಮಾದರಿಯಾಗಿದ್ದೀರಿ, ಸಾಕಷ್ಟು ಪುಸ್ತಕಗಳನ್ನ ಹೊರಗೆ ತಂದಿದ್ದೀರಿ.
ಹಾಂ, ಹೌದು.
ಇನ್ನೂ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಕೂಡ ನೀವು ಅವ್ರಿಗೆ ಪ್ರೋತ್ಸಾಹನೆ, ಒಂದು ಪುಸ್ತಕವನ್ನ ಅವ್ರು ಹೇಗೆ ಬರೆಯೋದ್ರಲ್ಲಿ ಸಾಹಿತ್ಯ ಬರವಣಿಗೆಗಾಗಿ ನೀವು ಅವ್ರಿಗೆ ಪ್ರೋತ್ಸಾಹನೆಯನ್ನ ಕೊಡ್ತಿದ್ದೀರಿ, ಎಲ್ಲ ಮಾಡ್ತಾ ಇದ್ದೀರಿ. ನಿಮ್ಮ ಜೀವನದಲ್ಲಿ ಒಟ್ಟ ನಿಮ್ಗೆ ಅತಿ ಸಂತೋಷ ಅಥವಾ ತಂದಂತಹ ದಿನಗಳು ಯಾವುವು? ಈ ಪುಸ್ತಕ ಬರಿಬೇಕಂದ್ರೆ?
ಅಯ್ಯೋ, ನನಗೆ ಪ್ರತಿಯೊಂದು ನಾನು ಸಂತೋಷ ಅಂದರೆ ಈಗ 104 ಪುಸ್ತಕಗಳನ್ನು ಬರ್ದೇನೆ.
ಹಾ.
104.
1 4.
ಹಾಂ, ಅವು 12 ವಾಲ್ಯೂಮ್ ಆಗಿ ಬರ್ತಾವೆ.
ಹಾ.
ಅದ್ರಾಗ ಈಗ 4 ವಾಲ್ಯೂಮ್ ಕಳಿಸ್ಯಾನ ಪ್ರಿಂಟರ್.
ಹ್ಮ್. ಹ್ಮ್.
ಅಂದರೆ ಅವನು ಬರಿಬೇಕಾದ್ರೆ ನನಗೆ ಎಷ್ಟು ಉತ್ಸಾಹ ಇತ್ತು ಅಂತಂದರೆ, ಒಮ್ಮೊಮ್ಮೆ ಕೂತೆ ಅಂತಂದರೆ ಸಾಧಾರಣ ಒಂದು ವಾರದೊಳಗೆ 15 ದಿನವೂ ಒಂದು ಒಂದು ಪುಸ್ತಕ ಬರೀತಿದ್ದೆ ನಾನು.
ಹ್ಮ್. ಹ್ಮ್. ಹೌದ್ರಿ.
ಈಗ ಹಳಕಟ್ಟಿ ಅವ್ರದ್ದು ಬರಿಬೇಕಾದ್ರೆ ಒಂದು ವಾರ, ಬಸವನಾಡ್ರದ್ದು ಬರ್ದೇನೆ ಅವ್ರದ್ದು ಒಂದು ವಾರ, ಅಷ್ಟೇ ಒಂದು ವಾರ 15 ದಿವಸ ಇಷ್ಟರೊಳಗನೆ ನಾನು ಆ ಪುಸ್ತಕಗಳನ್ನು ಬರೆದು ಅವರಿಗೆ ಪ್ರಕಾಶಕರಿಗೆ ಕಳಿಸ್ತಾ ಇದ್ದೆ.
ಹಾ. ಹ್ಮ್. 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 ಹಾ, ಹಾ.
ಅಂಥವು ಭಾಳ ಕಳಿಸೀನಿ. ಅಂದರೆ 104 ಬುಕ್ ಆಗ್ಯಾವ.
ಹ್ಮ್.
ಅದು ನನಗೆ ಸಂತೋಷ ಅನಿಸೈತಿ. ಹಾಂ,
ಅಂದ್ರೆ ಬರವಣಿಗೆಯಲ್ಲಿ ಸಂತೃಪ್ತಿ ಅನ್ನುವಂಥ ಮಾತನ್ನ ನೀವು ಹೇಳ್ತೀರಿ.
ಸಂತೃಪ್ತಿ ಆಗೈತೆ ಆಗೈತೆ.
ಈಗ ನಿಮ್ಗೊಂದು ಧರೆಗೆ ದೊಡ್ಡವರು ಅನ್ನುವಂಥದ್ದು ಒಂದು ಇದು ಕೊಟ್ಟಿದಾರಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
<laughs> ಅದು ಏನು ಅವರು ನಮಗೆ ಕೊಡ್ತಕ್ಕಂಥ ವಯಸ್ಸಿಗೆ ಮತ್ತು ನಾವು ಬರೆದ ಬರಹಕ್ಕೆ, ನಾವು ಮಾಡಿದ ಕೆಲಸಕ್ಕೆ, ಲೈಬ್ರರಿಯೊಳಗೆ ಮಾಡಿದ ಕೆಲಸ, ಇವೆಲ್ಲ ಕೆಲಸಗಳನ್ನು ನೋಡಿದಾಗ ಅವರು ನಮ್ಗೆ ಧರೆಗೆ ದೊಡ್ಡವರು ಅಂತ ಕೊಡ್ತಾರೆ.
ಹಾ, ಹಾ. ಹ್ಮ್, ಹ್ಮ್. ಹ್ಮ್. ಹಾ. ಹ್ಮ್, ಹ್ಮ್. ಧರೆಗೆ ದೊಡ್ಡವರು ಅಂತ ಕೊಟ್ಟಿದ್ದಾರೆ. ಹಾ.
ಇಲ್ಲಿ ಹಂಗೆ ಹೆಂಗೆ ಕೊಡ್ತಾರೆ?
ಹಾ. ಹಂಗೆ ಕೊಡಕ್ ಸಾಧ್ಯ ಇಲ್ಲ. ಈ ಸಾಕಷ್ಟು ಸಂಘ ಸಂಸ್ಥೆಗಳು ಎಲ್ಲ ಪ್ರಶಸ್ತಿಗಳನ್ನ, ಸನ್ಮಾನಗಳನ್ನ ಎಲ್ಲರೂ ನಿಮಗೆ ಸಾಕಷ್ಟು ಕೊಟ್ಟಿದ್ದಾರೆ. ಅಂದ್ರೆ ಸಾಕಷ್ಟು ನಿಮಗೆ ಅಂದ್ರೆ ಜನ ನಿಮ್ಮನ್ನ ಮೆಚ್ಕೊಂಡು ನಮ್ಮ ನಾಡಿನ ಜನತೆ ಆಗಿರ್ಬೋದು, ಸಾಹಿತ್ಯ ಒಂದು ಕ್ಷೇತ್ರದಲ್ಲಿ ಇಷ್ಟೊಂದು ಬೆಳೆದಿದ್ದೀರಿ ಅಂತ ಎಲ್ಲ ಇದೆ. ಇದಕ್ಕೆಲ್ಲದಕ್ಕೂ ನೀವು ಅಂದ್ರೆ ಈಗ ಒಂದು ದಾಂಪತ್ಯ ಇದಾಗಿರ್ಬೋದು, ಕುಟುಂಬದ ಒಂದು ಪ್ರೋತ್ಸಾಹನೆ ಅಂತಿರ್ಬೋದು, ಆ ಎಲ್ಲ ಪ್ರೋತ್ಸಾಹನೆ ನಿಮ್ಗೆ ಹೇಗ್ ಸಿಕ್ತು? ಅವ್ರು ನಿಮ್ಗೆ ಹೇಗ್ ಸಪೋರ್ಟ್ ಮಾಡಿದ್ರು?
ಅದು ನಿಜವಾಗಿ ನನಗೆ ಪ್ರಾರಂಭದಿಂದ ಅವರು ಸಾಯೋವರೆಗೂ ನಮ್ಮ ಮನೆಯವರು ನನಗೆ ಅತ್ಯಂತ ಅತ್ಯಂತ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಹ್ಮ್. ಹಾ.
ನಾ ಏನು ಮಾಡ್ತೀನಿ ಅದನ್ನು ಎಸ್.
ಎಸ್. <laughs>
ಆಮೇಲೆ ದಿಲ್ಲಿಗೆ ಹೋಗ್ಬೇಕಾಯ್ತು. ಒಂದು ಪ್ರಸಂಗ ಹೇಳಬೇಕಂದ್ರೆ ನಾನು ಅಂದರೆ ಅಲ್ಲಿ ಗ್ರಂಥಾಲಯ ವಿಜ್ಞಾನದ ಟ್ರೈನಿಂಗ್ ತಗೋಬೇಕಾಗಿತ್ತು ಸ್ನಾತಕೋತ್ತರ ಯೂನಿವರ್ಸಿಟಿಯಲ್ಲಿ.
ಹಾ. ಹ್ಮ್. ಹ್ಮ್. ಹ್ಮ್, ಹ್ಮ್. ಹಾ, ಹಾ.
ಆವಾಗ ಅಷ್ಟು ನಮ್ಮ ಆರ್ಥಿಕ ಸ್ಥಿತಿ ಸರಿ ಇರಲಿಲ್ಲ.
ಹ್ಮ್.
ಅವರು ತಮ್ಮ ಕೊರಳೊಳಗೆ ಅವರಪ್ಪ ಕೊಟ್ಟದ ಬಂಗಾರದ
ಓ.
ಹ್ಞೂ.
ಒಂದು ಸರವನ್ನು ನನಗೆ ಕೊಟ್ಟರು.
ಹಾಂ ಹಾಂ.
ಅದು 12 ತೊಲೆ, ಸ್ವಲ್ಪ ಅಲ್ಲ, 12.
ಸ್ವಲ್ಪ ಅಲ್ಲ, ಸ್ವಲ್ಪ ಅಲ್ಲ.
ಆಗಿನ ಕಾಲದೊಳಗೆ ನಾನು ಮಾರು ದಿನ ದಿಲ್ಲಿಗೆ ಹೋಗಿ ಮುಗಿಸ್ಕೊಂಡು ಬಂದೆ.
ಹ್ಮ್.
ಬಂದ ಕೂಡಲೇ ಪಾವಟೆಯವರು ಇದ್ದರು ಅವಾಗ.
ಹಾಂ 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 ಹಾಂ.
ಅವಾಗ ಕರ್ನಾಟಕ ಕಾಲೇಜಿಗೆ ನನ್ನ ಅಪಾಯಿಂಟ್ಮೆಂಟ್ ಮಾಡಿದ್ರು.
ಓ, ಹಾಂ ಹಾಂ.
ಪಾವಟೆ ಅಂದರೆ ಯಾರು ಗೊತ್ತೈತಿ?
ಹಾಂ ಹಾಂ, ಗೊತ್ತು. ಹಾಂ.
Vice chancellor ಅವರೇ ಇದ್ದರು.
Vice chancellor. ಹ್ಞೂ. ಹಾಂ ಹಾಂ.
ಅವರೇ ನನ್ನ ಇಂಟರ್ವ್ಯೂ ತೊಗೊಂಡವರು.
ಹೌದೇನ್ರಿ ಸರ?
ಹಾಂ, ಅವ್ರು ತಗೊಂಡು.
ಹಾಂ ಹಾಂ. ಅಂದ್ರೆ ಒಟ್ಟಾರೆಯಾಗಿ ಈ ಒಂದು ನೀವು ಹಂತಕ್ಕೆ ಇಷ್ಟೊಂದು ನಾಡಿನ ಜನತೆ ಪ್ರೀತಿಗೆ ಪಾತ್ರ ಆಗ್ಬೇಕಂದ್ರೆ ನಿಮ್ಮ ಕುಟುಂಬ ಅವರು ಅಂದ್ರೆ ಆವಾಗಿನ ಆ ಕಾಲದಲ್ಲಿ ಅಷ್ಟೊಂದು ಆ ಒಂದು ಚಿನ್ನವನ್ನು ಅವರು ನಿಮಗೆ ಇದು ಮಾಡಿಬಿಟ್ಟು ನಿಮ್ಮ ಜೀವನಕ್ಕೆ ಇದು ಮಾಡಿದರು ಅನ್ನೋದು ಬಹಳ ದೊಡ್ಡ ವಿಷಯ.
ಹೌದು, ತಂಗಿ,
ಅಂದ್ರೆ ಅವ್ರಿಗೆ ನೀವೇ ಚಿನ್ನ ಆಗಿದ್ರಿ ಅನ್ನುವಂಥ ಮಾತನ್ನು ನಾವು ಈಗ ಹೇಳ್ಬೋದು.
ಅದು ನೀನು ಆಶ್ಚರ್ಯ ಪಡ್ಬೋದು.
ಹ್ಞೂ.
ನಾನು ಅವರನ್ನು ನೋಡಕ್ಕಂತ ಹೋಗಿದ್ದೆ ಹುಬ್ಬಳ್ಳಿಗೆ ನಮ್ಮ ಗೆಳೆಯರ ಜೊತೆಗೆ.
ಹಾಂ ಹಾಂ ಹಾಂ. ಹಾಂ, ಮೊದಲು ಮದುವೆಗೆ. ಹಾಂ
ಇಲ್ಲಿ ಹಾವೇರಿಗೆ ಇದ್ರಾಗ ಹುಬ್ಬಳ್ಳಿಯಾಗಿದ್ದರವರು.
ಹಾಂ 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 ಹಾಂ
ಒಪ್ಪಿಗೆ ಕೊಟ್ಟು ಬಂದ್ವಿ.
ಹಾಂ.
ಬಂದಿಂದ ಅದು ಏನಕ್ಕೆ ಏನು ಕಾರಣ, ಒಂದು ಪತ್ರ ಬರೆದ್ರು, ಹೆಂಗಿದ್ದೀರಿ
ಹ್ಞೂ ಹ್ಞೂ ಹ್ಞೂ. ಹೆಂಗಿದ್ದೀರಿ? ಹಾಂ.
ಅವತ್ತಿನಿಂದ ಅದು ಪತ್ರ ವ್ಯವಹಾರ ಶುರು ಆಯ್ತು, ಮದುವೆಗಿಂತ ಮೊದಲು.
ಓ, ಮೊದಲು. ಓ, ಈಗಿನ ಅಂದ್ರೆ ಈಗ ನಾವು ವಾಟ್ಸಪ್ ಮೂಲಕ, ಆ ಮೂಲಕ, ಈ ಮೂಲಕ ಪ್ರೀತಿ ಅಂದ್ರೆ ಆವಾಗಿನ ಕಾಲದಲ್ಲಿ ಪತ್ರಗಳ ಮೂಲಕನೇ ಇತ್ತು.
ಅವಾಗ ಹಾಂ, ಹೌದು.
ಸೊ ಹಾಗಿದ್ರೆ ನೀವು ಈ ರೀತಿ ಹೇಳಕ್ಕೆ ಇಷ್ಟಪಡ್ತೀರಿ ಅಂದ್ರೆ ಮದುವೆಗಿಂತ ಮುಂಚೆನೂ ಕೂಡ ಅವ್ರು ನಿಮ್ಮನ್ನು ತುಂಬಾ ಪ್ರೀತಿಸ್ತಿದ್ರು ಅಂತೇಳಿ.
ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ನೀವು ತುಂಬಾ ಅಂದ್ರೆ ಪ್ರೀತಿಸ್ತಾ ಇದ್ರಿ ಅಂದ್ರೆ ಒಂದು ರೀತಿ ಪ್ರೇಮ ವಿವಾಹನ ಅಂತ ಹೇಳ್ಬೋದು.
ಹೌದು ಹೌದು, ಅತ್ಯಂತ ಪ್ರೇಮ ವ್ಯವಹಾರ ಖರೆ.
ಹಾ. ಹಾ. ಹಾಗಿದ್ರೆ ನಾವೊಂದು ಪ್ರಶ್ನೆ ಕೇಳ್ತೀನಿ ಈಗ.
ಹಾಂ,
ಈಗಿರುವ ನಾವು ಜನಸಾಮಾನ್ಯರಲ್ಲಿ ನೋಡ್ತಾ ಇರ್ತೀವಿ, ಪ್ರೀತಿ ಮಾಡ್ತಾರೆ, ಮದುವೆ ಆದ ತಕ್ಷಣ ಸ್ವಲ್ಪ ಮತ್ತೆ ಡೈವರ್ಸ್ ಕೇಸುಗಳು ಅವೆಲ್ಲ ಆಗ್ತಿರ್ತಾವಲ್ಲ. ಅಂದ್ರೆ ನೀವು ಒಂದು ಈ ಯುವ ಜನತೆಗೆ ನೀವು ಏನು ಸಂದೇಶವನ್ನು ಕೊಡ್ತೀರಿ?
ಅವ್ರ ಬಗ್ಗೆ ಇಲ್ಲ, ನಾನು ಈಗಿನ ವಿದ್ಯಾರ್ಥಿಗಳಿಗೆ ಆಗಲಿ, ಮದುವೆ ಆಗ್ಬೇಕನ್ನೋರಿಗಾಗಲಿ, ಅವರಿಗೆ ಅನೇಕ ತೊಂದರೆಗಳು, ಆರ್ಥಿಕ ತೊಂದರೆ ಇರ್ತದೆ, ಆಮೇಲೆ ಆಧ್ಯಾತ್ಮಿಕ ಇರ್ತೈತಿ, ಸಾಹಿತ್ಯಿಕ ಕೊರತೆ ಇರ್ತೈತಿ.
ಹ್ಮ್ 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 ಹ್ಮ್. ಹಾ ಹಾ
ಅವ್ರು ಹೆಣ್ಮಕ್ಳು ಹೆಂಗಂದ್ರೆ ಅಂತ ಗೊತ್ತಿರೋದಿಲ್ಲ. ಸುಮ್ಮನೆ ಮದುವೆ ಮಾಡೋದು, 3 ದಿವ್ಸಕ್ಕೆ ಡೈವೋರ್ಸು.
ಹಾ.
ಹೀಗೆ ತಿಳುವಳಿಕೆ ಮ್ಯಾಲೆ ಇರ್ತೈತಿ. ಈಗ ನಮ್ಮವರು ತಿಳುವಳಿಕೆ ಒಂದೇ, ಸಮಾನ ಮನಸ್ಕರು ನಾವು.
ಹ್ಮ್. ಸಮಾನ ಮನಸ್ಕರೇ.
ಹೀಗಾಗಿ ಸಾಯೋವರೆಗೂ ಸಂತೋಷದಿಂದ ಬದುಕಿದರು.
ಹ್ಮ್. ಹ್ಮ್. ಹಾ. ಸಮಾನ ಮನಸ್ಕು ಮತ್ತು ಅಭಿರುಚಿ ಎಲ್ಲವೂ ಒಂದೇ ಆಗಿದ್ದಾಗ ಒಂದು ನಾವೇನು ದಾಂಪತ್ಯ ಜೀವನ ನಮ್ಮದು ಸುಗಮವಾಗಿ, ಸರಳವಾಗಿ ಅತ್ಯಂತ ಇರ್ತೈತೆ ಅನ್ನೋ ಮಾತನ್ನು ನೀವು ಹೇಳ್ತೀರಿ.
ಹೌದು, ಆಕ್ಕವು. ಹೌದು ಹೌದು.
ಹಾಂ, ಸರಿ. ನಾನು ಇಷ್ಟೊತ್ತು ಇಷ್ಟು ಒಂದು ನನಗೆ 10 ನಿಮಿಷ ಕೊಟ್ಟು ನಿಮ್ಮ ಒಂದು ವಿಷಯಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ ತಿಳಿಸಿದ ಧನ್ಯವಾದಗಳನ್ನು.
ಪ್ರಶ್ನೆ ಕೇಳಿರಿ ನೀವು.
ಹಾಂ ಸರ್.
ಇಂಟರ್ವ್ಯೂ ತಗೊಂಡಿರಿ.
ಹಾಂ.
ಇದನ್ನ ಬರೀರಿ.
ಬರೀತೀನಿ ಸರ್.
ಬರೆದು ಯಾರು ಕಳಿಸ್ತೀರಿ ಕಳಿಸ್ರಿ.
ಹಾಂ, ಕಳಿಸ್ತೀನಿ.
ಹಾಂ, ಹ್ಞೂ, ಕಳಿಸ್ಬೇಕು ಅದನ್ನು.
ಹಾಂ ಹಾಂ. ಕಳಿಸ್ತೀನಿ ಕಳಿಸ್ತೀನಿ, ನಿಮಗೂ ಹಾಕ್ತೀನಿ.
ಅಂದ್ರೆ ಅದು ನಿಮ್ಮ ಹೆಸರು ಉಳಿತೈತಿ, ನಮ್ಮ ಮಾತು ಉಳಿತೈತಿ.
ನನ್ನ ಹೆಸರು ಉಳಿತೈತಿ. ಹಾಂ.